ಹಾಯ್ ಹಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
My life is in this.
Guys, ಇವತ್ತು ಏನಪ್ಪ ಅಂತಂದರೆ ನಮ್ಮ ಅಮ್ಮಗೆ ಪ್ರ್ಯಾಂಕ್ ಮಾಡೋಕೆ ಹೋಗ್ತಾ ಇದ್ದೀನಿ ಇವತ್ತು. ನನ್ನ ಮೊದಲ ಪ್ರ್ಯಾಂಕು ವರ್ಕೌಟ್ ಆಗುತ್ತೋ ಇಲ್ಲ ನೋಡೋಣ. ಗೈಸ್, ಯಾವ್ದ್ರ ಬಗ್ಗೆ ಅಂತಂದರೆ ನಿನ್ನೆ ಮನೇಲಿ ಇದಾಯಿತು, ಜಗಳ ಆಯಿತು. ನಿನ್ನೆ ಕೆಲಸ ಸಿಕ್ಕಿತ್ತು ನನಗೆ ಬೆಂಗಳೂರಲ್ಲಿ. ನಿನ್ನೆ ಕೆಲಸ ಸಿಕ್ಕಿತ್ತು ಬೆಂಗಳೂರಲ್ಲಿ ನನಗೆ. ಅದು ನಾನು ಹೋಗ್ಬೇಕು ಅಂತ ನಮ್ಮಮ್ಮ ಹೋಗ್ಬೇಡ ಅಂತಂದು, ಅದ್ರ ಸಲುವಾಗಿ ನಿನ್ನೆ ಜಗಳ ಆಯಿತು. ಅದಕ್ಕಾಗಿ ಇವತ್ತು ಐಡಿಯಾ ಬಂತು, ಅದರದ್ದೇ ಒಂದು ಪ್ರ್ಯಾಂಕ್ ಮಾಡಿದ್ರೆ ಹೆಂಗಿರುತ್ತೆ ಅಂತಂದು. ಹಂಗಾಗಿ ಇವತ್ತು ಬೆಂಗಳೂರಿಗೆ ಹೋಗೋ ರೀತಿ ಪ್ರ್ಯಾಂಕ್ ಮಾಡ್ತೀನಿ, ನೋಡೋಣ ನಮ್ಮಂದು ರಿಯಾಕ್ಷನ್ ಹೆಂಗಿರುತ್ತೆ ಇವತ್ತು. ನಿನ್ನೆ ಗಾಯ್ಸ್, ನಿನ್ನೆ ನೋಡ್ಬೇಕಿತ್ತು ನೀವು, ಸಖತ್ತು ಹಂಗೆ ಯಮದೂತ ಬಂದಂಗೆ ಆಗ್ಬಿಡ್ತಂಗೆ, ಅಷ್ಟು ಭಯಂಕರ, ಹಂಗೆ ಅಷ್ಟು ಸಿಟ್ಟು. ಅದಕ್ಕೆ ಅಂದರೆ ಯಾರಿಗಾರ ಆಗಲಿ ಗೈಸ್, ಈಗ ಒಬ್ಬರು ತಾಯಿ ಅಂತಂದಮೇಲೆ ಇದು ಕೇರ್ ಇದ್ದೇ ಇರುತ್ತೆ. ಹಂಗಾಗಿ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ. ಹಂಗಾಗಿ ನೋಡೋಣ, ನಿನ್ನೆ ಹಂಗೆಲ್ಲ ಅಷ್ಟೆಲ್ಲ ನಡೆದಿದ್ದಕ್ಕೆ ಇವತ್ತು ಐಡಿಯಾ ಬಂತು ಪ್ರ್ಯಾಂಕ್ ಮಾಡ್ಬೇಕು ಅಂತಂದು. ಅದಕ್ಕೆ ಇವತ್ತು ನೋಡೋಣ, ನಿಮಗೂ ತೋರಿಸ್ತೀನಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತಂದು. ಮನೇಲಿ ಇವಾಗ ಕರೆಕ್ಟ್ 9 ಗಂಟೆ. ಮನೇಲಿ ಎಲ್ಲ ಫ್ರೆಶ್ ಅಪ್ ಗಿಶಪ್ ಎಲ್ಲ ಆಗ್ತಿರ್ತಾರೆ. ಹಾಗಾಗಿ ತಿಂಡಿ ಎಲ್ಲ ತಿಂದು ಆಮೇಲೆ ಫ್ರೀ ಇರ್ತೀವಲ್ಲ, ಆಮೇಲೆ 10 ಗಂಟೆ ಮೇಲೆ ಆವಾಗ ಈ ವ್ಲಾಗು ಕಂಟಿನ್ಯೂ ಮಾಡ್ತೀನಿ.
2 hours later.
Guys, ಇವಾಗ ಪ್ರ್ಯಾಂಕ್ ಮಾಡೋ ಟೈಮ್ ಇವಾಗ, ಬರ್ರಿ ಹೋಗೋಣ, ನೋಡೋಣ ರಿಯಾಕ್ಷನ್ ಹೆಂಗಿರುತ್ತೆ ಅಂತಂದು. ನಾನು ಗೊತ್ತಾಗ್ಲಿಲ್ಲ ಹಂಗೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ನೋಡೋಣ ಏನಾಗುತ್ತೆ. ಬರ್ರಿ ಹೋಗೋಣ. ಅಲ್ಲ ಮೇ ಅಪ್ಪಾಜಿ ಹೇಳಮ್ಮೆ, ಬೆಂಗಳೂರು ಹೋಗ್ತೀನಿ ಅಂತ.
ಏನು? ನೋ ನೋ ನೋ, ಎಲ್ಲರೂ ಹೋಗೋಣ, ಸುಮ್ಮನೆ ಇರು ಒಂದ್ಸರಿ.
ಎಲ್ಲ ಕಾಲ ಕೆಲ್ಸಕ್ಕೆ ಹೋಗ್ಬೇಕು.
ಬೇಡ ಬೇಡ, ಕೆಲ್ಸಕ್ಕೆ ಬೇಡ. ಬೆಂಗಳೂರು ಎಲ್ಲ ನೋಡ್ಕೊಂಬರಕ್ಕೆ ಒಂದ್ಸರಿ ಹೋಗೋಣ. ಬೇಡ.
ಒಂದು 6 ತಿಂಗಳು ವರ್ಷ ಟೈಮ್ ಕೊಡು.
ಬೇಡ. ದೊಡ್ಡವನ ಅಕ್ಕಿ ಎಲ್ಲ ಹೋಗೋಣ.
ಹಾಂ, ಈಗೇನು ಸಣ್ಣ ಕೂಸ ನಾನು,
ಸಣ್ಣ ಕೂಸ ಮತ್ ನೀನು ಕನ್ನಡ ಬರ್ತತೆ ನೆಟ್ಟು ನಿನಗೆ?
ಮಾತಾಡ್ತಿಲ್ಲ ಕನ್ನಡ ಈಗ.
ಹಂಗಲ್ಲ.
ಮತ್ತೆ ಆ ಆ ಇ ಈ ಹೇಳ್ತಾರಲ್ಲ ಹಂಗೆ ಹೇಳ್ಬೇಕು.
ಹ್ಞೂ.
ಅಲ್ಲ ಮೇ ಹೇಳಮ್ಮ, ಹೋಗ್ತೀನಿ ನಾಳೆನೆ.
ಹ್ಞೂ. ಸುಮ್ಮನಿರ.
ಆಮೇಲೆ ಕೆಲಸ ಮಾಡೋಂತಿಲ್ಲ ಹೇಳು.
ಬೇಡ.
ಹಾಂ, ಇಲ್ಲಿ ಬರೀ 12,000 ಕೊಡ್ತಾರಲ್ಲ, 18-20 ಸಾವಿರ ಕೊಡ್ತಾರೆ.
ಹಾಂ, ಏನು ಬೇಡ, ಸುಮ್ ಕುತ್ಕೊ. ಅಲ್ಲೆಲ್ಲ PG ಕಟ್ಕೊಂಡು ನೀನು ಅಲ್ಲಿದ್ದು ದುಡ್ದು ಕಳ್ಸಿರ ಆಗುತ್ತೆ.
PGಗೆ ಒಂದೇ ಸರಿ ಕಟ್ಟೋದು,
1,000.
ಒಂದೇ ಸರಿ ಕಟ್ಟೋದು ಅದು. ತಿಂಗ್ ತಿಂಗ್ಳು ಕಟ್ಬೇಕಾ?
ಹ್ಞೂ, ತಿಂಗಳ ತಿಂಗಳ ಕಟ್ಬೇಕಲ್ಲಿ. 8,000 10,000 ಇರ್ತೈತಲ್ಲಿ.
ಹೆಂಗಾರಾಗ್ಲಿ ನಾನು ಹೋಗ್ತೀನಿ. ಹಾಂ,
ಉಪವಾಸ ಒದರಿ ಬಂದಾಗ ಅವ್ರು ಹೋಗೋದು ನಿನಗೆ ಅಲ್ಲಿ.
ಯಾವೇ?
ನನ್ನ ಹತ್ರ ಮಾತಾಡ್ಬೇಡ ಅಂತ ಹೇಳಿದ್ನಲ್ಲ, ಸುಮ್ಮನಿರು.
ಹಾಂ, ನಿಮ್ಮ ಬಟ್ಟೆ ಮರ್ಚೋದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ, ಹೇಳು.
ಹ್ಞೂ, ಏನಂತ?
ಇವಾಗಾದ್ರೂ ಕಳಿಸ್ತೀಯಲ್ಲ ಅಂತ. ಯಾವೇ?
ನೀನೇನು ಯೂಟ್ಯೂಬಿಗೆ ಬಿಡೋದು ಬೇಡ, ನೀನೇನು ನನ್ನ ಬಗ್ಗೆ ಕಾಳಜಿ ವಹಿಸೋದು ಬೇಡ, ಮತ್ತದು ಬೇಡ.
ಹ್ಞೂ,
ಪ್ಯಾಂಟ್ ಎಲ್ಲಿಟ್ಲು?
ಈಗ ನಾನು ವೀಡಿಯೋ ಮಾಡಕತ್ತೀನಿ, ಹೇಳು. ಯೂಟ್ಯೂಬಾಗ ಬರ್ತೀನಿ ನೀನು, ಹೇಳು.
ಹ್ಞೂ
ನೀನು ನೋಡಲ್ಲಿ, ನೀನು ಯೂಟ್ಯೂಬಾಗ ಬರ್ಬೇಕು ಅಂತಂದರೆ ನಾನೇ ಕಳಿಸು ಬೆಂಗಳೂರಿಗೆ.
ಹಾಂ ಹ್ಞೂ, ಇಲ್ಲಾಂದ್ರೆ
ಇಲ್ಲಾಂದರೆ ವೀಡಿಯೋ ಇಲ್ಲಿಗೆ ಕಟ್ ಮಾಡ್ತೀನಿ.
ಹ್ಞೂ ಕಟ್ ಮಾಡಿ.
ಹೇಳ ಹೇಳಮ್ಮೆ.
ಬರಲ್ಲ ನಾನು, ಬರಲ್ಲ ನಾನು.
ಹಾಂ, ನಿನ್ನೇನು ಕರಿತಿಲ್ಲ, ನನಗೆ ಕಳ್ಸ ಅಂತಿರೋದು ಬೆಂಗಳೂರಿಗೆ.
ಅಲ್ಲ, ಯೂಟ್ಯೂಬ್ನಾಗ ಬರಲ್ಲ ನಾನು.
ಯಾಕೆ ಬರಲ್ಲ?
ನೀನು ಹೇಳ್ದಲ್ಲ ಯೂಟ್ಯೂಬ್ನಾಗ ಬರಂಗೆ ಮಾಡ್ತೀನಿ ಅಂದೆಲ್ಲ, ಏನು ಬೇಡ, ಬರಲ್ಲ ನಾನು ಅಂದೆ.
ಏನಂತ? ಎಲ್ಲ ಬರಂಗೆ ಮಾಡ್ತೀನಿ, ಹೇಳು ನೀನು.
ಬೇಡ
ಏಮೆ?
ಬೇಡ ಕಣಪ್ಪಜ್ಜು, ಹೇಳೋದು ಅರ್ಥ ಮಾಡ್ಕೊಳ್ಳೋ ಒಂದ್ಸರಿಗೆ.
ಅಲ್ಲ, ಒಂದು 6 ತಿಂಗಳು ವರ್ಷ ಟೈಮ್ ಕೊಡು, ದುಡ್ದು ಅಲ್ಲೇ ಮನೆ ನೋಡಿ ನಿಮ್ಮನೇಲಿ ಅಲ್ಲೇ ಇದು ಮಾಡ್ಕೊಂತೀನಿ ಫ್ಯಾಮಿಲಿಯೆಲ್ಲ.
ಇಲ್ಲ. ಹ್ಞೂ, ಬೇಡ.
ಹಾಂ
ನನಗೆ ಅಲ್ಲಿ ಬೆಂಗ್ಳೂರಿಗೆ ಹೋಗೋಕ್ಕೂ ಇಷ್ಟ ಇಲ್ಲ, ನೀನು ಕಳ್ಸೋಕ್ಕೂ ನನಗೆ ಇಷ್ಟ ಇಲ್ಲ
ಹಾಂ
ಬೆಂಗಳೂರಿಗೆ.
ಹ್ಞೂ,
ನೀನು ಹೋಗ್ಬೇಡ, ನಾವು ಬರಲ್ಲ.
ನೀವೇನು ಬರಬೇಡ್ರಿ, ನಾನು ಹೋಗ್ತೀನಿ. ಈಗ ಅಪ್ಪಾಜಿ ನೋಡುತ್ತಲ್ಲ, ಕೆಲ್ಸಕ್ಕೆ ಹೋಗಲ್ಲ ನಾನು. ಹೋದ್ರೆ ಬೆಂಗ್ಳೂರಿಗೆ ಹೋಗೋದು. ಹ್ಞೂ, ಓಯ್,
ನೀನು ಇಷ್ಟ ಬಂದಂಗೆ ಮಾಡ್ಕೊಳಪ್ಪ, ನನಗೇನು ಹೇಳ್ಬೇಡ.
ನಿನಗೆ ಕೇಳ್ತಿರೋದು. ಇಷ್ಟ ಬಂದ ಮಾಡ್ಕೊಂಡಿದ್ರೆ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು.
ಹೋಗ
ಹ್ಞೂ,
ಹೋಗಪ್ಪ, ಇಷ್ಟ ಬಂದಂಗೆ ಮಾಡ್ಕೆ, ನಮಗೇನು ಕೇಳ್ಬೇಡ.
ಹ್ಯಾಂಗ ನಾವು ನೀನು ಯೂಟ್ಯೂಬ್ ಬರ್ತೀಯ? ಹಾಂ, ಒಂದೇ ಒಂದು ಸರಿ ಕಳಿಸ್ ನೋಡು, ಹೆಂಗೆ ಉದ್ಧಾರ ಆಗಿ ಬರ್ತೀನಂತ.
ಇದ್ದೂರಾಗ ಉದ್ದಾರಾಗಪ್ಪ ಫಸ್ಟು, ಆಮೇಲೆ ಬೇರೆ ಊರಾಗ ಹೋಗಿ ಆಗುವಂತೆ.
ಇದ್ದೂರಾಗ ನನಗೆ ನಂಬಿಕೆ ಇಲ್ಲ ಉದ್ಧಾರ ಆಗ್ತೀನಿಲ್ಲ ಅಂತ.
ಯಾಕಾಗಲ್ಲ.
ಬೆಂಗಳೂರಿಗೆ ಹೋಗಿ ಭಾಳ ಜನ ಉದ್ಧಾರ ಆಗೋದು.
ಬೆಂಗ್ಳೂರಿಗೆ ಹೋಗಿ ಭಾಳ ಜನ ಹೋಗಿ ಹಾಳಾಗಿರೋದು.
ಹ್ಞೂ.
ಬೆಂಗ್ಳೂರಿಗೆ ಹೋಗಿ ತಂದೆ ತಾಯಿ ಬೆಲೆ ಅಂದ್ರೆ ಏನಂತ ಗೊತ್ತಿಲ್ದ.
ನೀನು ಯೂಟ್ಯೂಬಾಗ ಬರ್ಬೇಕಂತಂದ್ರೆ ನನ್ನ ಕಳ್ಸು.
ಎಲ್ಲ ಕೇಳ್ಬೇಡ ಪ್ರಜೆ ನನಗೆ.
ನೀನು ಹೂವು ಅನ್ನೋ ಮಟ್ಟ ಬಿಡಲ್ಲ ನಾನು. ನೀವು ಹೂ ಅಂದ್ರೆ ನಾನು ಸುಮ್ಮನೆ ಆಗ್ತೀನಿ. ಬೇಕಾದ್ರೆ ಇವತ್ತೇ ನೋಡಿ ಇಲ್ಲಿ ಬಟ್ಟೆ ಮಡ್ಚಿಡಲ್ಲ ನಾನು, ಇಲ್ಲೇ ಇವಾಗಲೇ ಪ್ಯಾಕ್ ಮಾಡ್ಕೊತೀನಿ ಬ್ಯಾಗು. ಹ್ಞೂ. ಏನಮ್ಮೆ?
ಅಪ್ಪಾಜಿದ್ರಿಗೆ ಹೇಳಕತ್ತ.
ಅಪ್ಪಾಜಿನೇ ಹೇಳ್ತಲ್ಲ ನಿನ್ನೆ ಹೋಗಂತಂದು.
ಅಲ್ಲ, ಅಪ್ಪಾಜಿದ್ರಿಗೆ ನಿನ್ನ ಮಾತಿಗೆ ಏನು ನನ್ನ ಬೆಲೆ ಕೊಡಲ್ಲ ನನಗೆ.
ನಾನು ಯೂಟ್ಯೂಬಾಗ ಬರ್ತೀಯಾ ಹೇಳು.
ಏನು ಬೇಡ
ಹಿಂಗಂತೀಯ ಮತ್ತೆ
ಬೇಡ ನನಗೆ ಯೂಟ್ಯೂಬ್ನಾಗ ನಾನೇನು ಬರೋದು ಬೇಡ ತೆಗಿ,
ನನಗೆ ಕಳಿಸು, ನನಗೆ ಕಳಿಸು ಅಷ್ಟೇ ಬೆಂಗಳೂರಿಗೆ. ನಾನು ಕೆಲಸ ಮಾಡಕ್ಕೆ ಬಿಡಲ್ಲ ನಾನು. ಹ್ಞೂ.
ಬೇಡ ಅಂತ ಹೇಳಿದ್ನಲ್ಲ
ಕೆಲಸ ಮಾಡ
ಬಿಡ, ಸುಮ್ಮನೆ ಆಟ ಮಾಡ್ಬೇಡ.
ಬರ್ತೀಯಾ ಮತ್ತೆ?
ಏನಂತ ಹೇಳಕ್ಕ
ಬೆಂಗ್ಳೂರಿಗೆ ಹೋಗ್ತೀನಿ ಅಷ್ಟೇ ನಾನು
ಸರ್ಕಳ
ಒಂದೊಂದು ಸರಿ.
ಸುಮ್ಮನೆ ಅದೇ ನೆಟ್ರಕ್ ನನಗೆ
ಅಲ್ಲ, ನೀವು ಹಂಗೆ ಬರ್ರಿ, ಹಂಗೆ ಹೋಗಿ ನೋಡ್ಕೊಂಬರೋಣಂತೆ. ಹಾಂ, PG ಮತ್ತು ಕೆಲಸ ಆಫೀಸು ಎಲ್ಲ ನೋಡ್ಕೊಂಬರೋಣ.
ಏನು ಬೇಡ.
ಹಾಂ,
ಅದಕ್ಕೊಂದು ಸ್ವಲ್ಪ ದುಡ್ಡು ದಂಡಿಟ್ಕೊಂಡು ಹೋಗ್ಬೇಕು ಈಗ.
ಅಲ್ಲ, ಅವು ಸೆಟ್ ಆಗಲ್ಲ. ಸಿಟಿ ಏನು ನಮಗೆ ತಕ್ಕಂಗೆ ಸೆಟ್ ಆಗಲ್ಲ, ನಾವು ಸೆಟ್ ಮಾಡ್ಕೊಂಡು ಹೋಗ್ತೀವಿ ಎಲ್ಲ.
ಸೆಟ್ ಮಾಡ್ಕೆ ಇಲ್ಲೇ ದಾವಣಗೆರೆಗೆ.
ಹಾಂ,
ದಾವಣಗೆರೆಗೆ ಮಾಡ್ಕೊಳ.
ದಾವಣಗೆರೆ ಬೇಡ, ನಾನು ಬೆಂಗ್ಳೂರಿಗೆ ಹೋಗ್ತೀನಿ. ಹೋಗ್ಲಿ, ನಾನು ಯಾಕೆ ಹೋಗ್ಬಾರ್ದು ಅದನ್ನಾದ್ರೂ ಹೇಳು ಬೆಂಗಳೂರಿಗೆ.
ನೀ ನನ್ನ ಕಣ್ಣು ಮುಂದೆನೇ ಇರ್ಬೇಕಷ್ಟೇ.
ಹಾಂ,
ನನ್ನ ಕಣ್ಣು ಮುಂದೆ ಇರು ನೀನು ಸುಮ್ಮನೆ ತೆಪ್ಪ.
ಐದನಲ್ಲಿ ಹೋಗ್ಕಂಡು ಮುಂದೆ.
ಅದಕ್ಕೆ ಮತ್ತೆ ಹಂಗೆ ಬೆಂಗಳೂರಿಗೆ ಯಾಕೆ ಅಕ್ಕಿ?
ಹಾಂ,
ಬೆಂಗಳೂರಿಗೆ ಯಾಕೆ ಹೋಗ್ಯಪ್ಪ? ಕಣ್ಮುಂದೆ ಇರು ಇಲ್ಲೇ ದಾವಣಗೆರೆಗೆ.
ಬ್ಯಾಗಾಗೆ ಎಲ್ಲ ಇಡು ಬಟ್ಟೆ, ನಾನು ಅಪ್ಪಾಜಿ ಬಂದು ಕೇಳ್ತೀನಿ ನಾಳೆ ಹೋಗಕ್ಕೆ.
ಹಾಂ, ಇಟ್ಕ ಮಡ್ಚ್ಕೊಂಡು. ಪ್ರಜ, ನೀನು ಬೆಂಗಳೂರಿಗೆ ಹೋಗೋದು ನನಗಿಷ್ಟ ಇಲ್ಲ.
ಹ್ಞೂ
ಪ್ರಜ, ನೀನು ಬೆಂಗಳೂರಿಗೆ ಹೋಗೋದು ನನಗಿಷ್ಟ ಇಲ್ಲ.
ಹ್ಞೂ.
ಬೇಡ, ಅಲ್ಲಿ ಒಬ್ಬನೇ ಇರ್ತೀಯ, ಅದಕ್ಕೆ ಅಲ್ಲಿ ಒಬ್ಬನೇ ಇರ್ತೀಯ, ಊಟ ಸರಿ ಇರಲ್ಲ, ಏನು ಬೇಡ, ಯಾವ ಹುಡ್ರ ಜೊತೆಗೂ ನೀನು ಇರಬಾರ್ದು ಅಷ್ಟೇ.
ಯಾಕೆ ಇಷ್ಟ ಇಲ್ಲ ಅದನ್ನಾದ್ರೂ ಹೇಳು. ಒಬ್ಬನೇ ಅಲ್ಲ, ಹುಡುಗರೆಲ್ಲ ಇರ್ತಾರೆ PGಗೆ. ಹ್ಞೂ, ಹುಡುಗ್ರ ಜೊತೆ ಇರಬಾರ್ದು ಅಂತಂದ್ರೆ
ಇಲ್ಲೇ ತಂದೆ ತಾಯಿ ಜೊತೆಗೆ ಇರ್ಬೇಕು.
ಆಯ್ತು, ಇಲ್ಲ ದಾವಣಗೆರೆಗೆ ಇದ್ದೂರಾಗೆ ಇದ್ದು ರೂಮ್ ಮಾಡ್ಕೊಂಡಿರ್ತೀನಿ ನಾನು ಸಪ್ರೇಟ್.
ಹ್ಞೂ.
ಮತ್ತೆ ಇದಕ್ಕೆ ಯಾಕೆ ಮತ್ತೆ ಮತ್ತೆ ಒಬ್ಬನೇ ಇರ್ಬಾರ್ದಂತಂದ್ರೆ? ಹಾಂ,
ಇಲ್ಲಿ ನಾವು ಇರ್ತೀವೋ,
ಎಲ್ಲಿರ್ತೀರಿ ನೀವು?
ಇಲ್ಲೇ ಇರ್ತೀವಲ್ಲ ರೂಮ್ ಹತ್ರ.
ಹ್ಞೂ, ಇವಾಗ ಹೇಳಷ್ಟೇ.
ಎಲ್ಲಿ?
ನಾನು ಹೋಗ್ತಿದ್ದೆ ನಾನು ಬೆಂಗಳೂರಿಗೆ.
ಬೇಡ ಪ್ರಜ್ಜು.
ನಾನು ನೀ ಕೇಳೋದಷ್ಟು ಕೇಳೀನಿ, ಮುಂದಿನ ನನಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ನಾನೇ ಬಟ್ಟೆ ಪ್ಯಾಕ್ ಮಾಡ್ಕೊಂಡು 500 ರೂಪಾಯಿ ಹಾಕ್ಸ್ಕೊಂಡು ಹೋಗ್ತೀನಿ.
ಹೋಗು, ಅದು ಹೆಂಗೆ ಹೋಕ್ಕಿ ತಿರ್ಕೆಂತ ಹೋಗ್ರಿ.
ನೀನು ಏನಾರ ಮಾತಾಡೋ, ನಾನು ಹೋಗ್ತೀನಿ.
ಮತ್ತು ನನಗೇನು ಕೇಳ್ತೀಯ?
ಮತ್ತೆ ಹೆಂಗೆ ಹೋಗು ಅಂತಂತಿ, ಮತ್ತು ನನಗೆ ಕೇಳ್ತೀಯ ಅಂತಿ.
ಮತ್ತು ಇಷ್ಟ ಬಂದಂಗೆ ಮಾಡ್ಕೆ ನಾನು, ಮತ್ತು ನನಗೇನು ಕೇಳ್ತೀಯ?
ಆಯ್ತು ಬಿಡು, ನಾನು ಇಷ್ಟ ಬಂದ ಮಾಡ್ಕೊತೀನಿ.
ನೋಡಿ ಹಂಗಾರೆ ಮಾಡಿ.
ಅಲ್ಲಿ 18-20 ಸಾವಿರ, ಇಲ್ಲಿ 12,000. ಸಾಲ ಗೀಲ ಬೇಗ ತೀರ್ಬೇಕು ಅಂತಂದ್ರೆ ಅಲ್ಲಿಗೆ ಹೋಗ್ಬೇಕು ಬೆಂಗಳೂರಿಗೆ.
ನೀನೇನು ತೀರಿಸ್ಬೇಡ, ಸುಮ್ಮನೆ ತಪ್ಪುಗ್ರಲ್ಲಿ.
ಮತ್ತೆ ಇನ್ಯಾರು ತೀರಿಸ್ತಾರೆ? ಹಾಂ,
ನಾನು ಅದೇನು ತೀರಿಸ್ತೀನಿ, ನೀನು ಸುಮ್ಮನೆ.
ಏ ತೀರಿಸ್ತದೆ ಹೇಳವು ನೀನು ಮನೆ ಕೂತ್ಕೊಂಡು. ಓಯ್ ಯಾಮೆ ಕೆಲಸ ಮಾಡಕ್ಕೆ ಬಿಡಲ್ಲ ನಾನು. ಹಾಂ, ಒಂದು 6 ತಿಂಗಳು ವರ್ಷ ಅಷ್ಟೇ.
ಮುರ್ಕೊಂಡು ಕಣ ಅದನ್ನ.
ಅಲ್ಲ, ಒಂದು 6 ತಿಂಗಳು ವರ್ಷ ಅಷ್ಟೇ. ನಾನು ಯಾವಾಗಲೂ ಅಲ್ಲೇ ಇರಲ್ಲ, ನಾನು 20-30 ವರ್ಷ ಇರಲ್ಲ ನಾನು ಅಲ್ಲಿಗೆ. ಒಂದು 6 ತಿಂಗಳು ವರ್ಷ ಅಷ್ಟೇ. ಹಾಂ, ನನಗೇನ ಸೆಟ್ ಆಗಲಿಲ್ಲ ಅಂತಂದ್ರೆ ಬರ್ತೀನಿ ವಾಪಸ್. ಹ್ಞೂ,
ಒಬ್ಬನೇ ಇರೋಕ್ಕೆ ಸರಿ ಹೋಗಲ್ಲ ಅಲ್ಲಿ, ಹುಡುಗರು ಸರಿ ಇರಲ್ಲ ಅಲ್ಲಿ.
ಹುಡುಗರು ಸರಿ ಇರಲ್ಲ ಅಲ್ಲ, ಎಲ್ಲರೂ ಹಂಗೆ ಇರ್ತಾರೆ ಬೆಂಗಳೂರಾಗ. ಒಳ್ಳೆಯವ್ರು ಇರ್ತಾರೆ, ನಾವು ಹೆಂಗೆ ಇರ್ತೀವಿ ಅದ್ರ ಮೇಲೆ ಡಿಪೆಂಡು.
ನೀನೇನು ಬೇಡಪ್ಪ, ಅಲ್ಲಿ ಹೋಗೋದು ಬೇಡ, ಒಳ್ಳೇನಾಗೋದು ಬೇಡ, ಏನು ಬೇಡ, ಇಲ್ಲಿರು ಸುಮ್ಮನೆ.
ಹ್ಞೂ, ನನಗೆ ಏನಾದ್ರು ನಿರ್ಧಾರ ಮಾಡ್ಬೇಕು, ನನಗೆ ಬೆಂಗ್ಳೂರಿಗೆ ಹೋಗಕ್ಕೆ. ನನಗೆ ಇಲ್ಲಿ ದುಡಿಯೋಕ್ಕಾಗಲ್ಲವ, ಅಲ್ಲಿ ಹೋಗ್ತೀನಿ ಬೆಂಗ್ಳೂರು.
ಬೇಡ, ಹೋಗ್ಬೇಡ, ತೆಗೀಲಿ ಕೈ ಬಿಡಲಿ.
ನೀನೇ ಏನು ಅಂತ ಉತ್ತರ ಕೊಡೋ ಮಟ್ಟ ಬಿಡಲ್ಲ ನನ್ನ ಕೈ. ಹ್ಞೂ, ಯಾವ
ಬೇಡ ಕಣ, ಹೇಳಿದ ಅರ್ಥ ಆಗಲ್ಲ ನಿನಗೆ.
ಒಂದು ತಿಂಗಳಾರ ಟೈಮ್ ಕೊಡು, ಹೋಗಿ ನೋಡ್ಕೊಂಬರ್ತೀನಿ ವಾತಾವರಣ ಹೆಂಗಂತ.
ಬೇಡ ತೆಗಿ, ಬೇಡ ಬೇಡ.
ಹಾಂ, ಹೋಯ್
ಅಪ್ಪಾಜಿ ಫೋನ್ ಮಾಡಿಕೊಡಿಲ್ಲಿ
ನಾನೆಲ್ಲ ಮಾಡ್ತೀನಿ.
ತಮ್ಮಿಲ್ಲ, ಅಪ್ಪಾಜಿಗೆ ಹೇಳ್ತೀನಿ ತಮ್ಮರಲ್ಲಿ,
ಫಸ್ಟು ನೀನು ಪರ್ಮಿಷನ್ ತಗೊಂಬಕ್ ನಾನು ನೀವು ಅಂದರೆ ಆಮೇಲೆ ಅಪ್ಪಾಜಿ ಕೇಳ್ತೀನಿ.
ಅಪ್ಪಾಜಿಗೆ ಹೇಳ್ತೀನಿ ತಮ್ಮ, ಇಲ್ಲಿ ಇವ್ನು ನೋಡಿ ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಹೇಳಿ ಕುತ್ಕೊಂಡಾನ, ವಿಚಾರಿಸಪ್ಪ ಅಂತ ಹೇಳ್ತೀನಿ ತಮ್ಮ.
ಹ್ಞೂ, ಹಾಂ,
ಅಪ್ಪಾಜಿಗೆ ಹೇಳ್ತೀನಿ ತಮ್ಮ. ಇಲ್ಲಿ ಪ್ರಜೆ ನನಗೆ ಒಂದೇ ಮಾತು ಪ್ರಜೆ ಹೇಳೋದು, ನಾನು
ಏನು ಅದೇ ಒಂದೇ ಮತ್ತೆ ಹೇಳತ್ತ ಯಾಕೆ?
ಕಳ್ಸಲ್ಲ. ಮತ್ತೆ ಒಂದೇ ಮಾತು ಹೇಳಿದ್ರೆ ಮತ್ತೆ ಯಾಕಂತ ಕೇಳ್ತಿಯಲ್ಲ. ಕಳ್ಸಲ್ಲ, ಕಳ್ಸಲ್ಲ.
ಹಾಂ, ನಾನೊಂದು ಮಾತಾಡಲ್ಲ ನಿನಗೆ.
ಹ್ಞೂ ಹೇಳು.
ಹ್ಞೂ, ಇಷ್ಟ ಮಟ್ಟ ಮಾಡಿದ್ ನನ್ನ ಬಕ್ರ.
ಹ್ಞೂ ಬಕ್ರ ಮಾಡ್ಬಿಟ್ಟು.
ಇವಾಗಲ್ಲ ನೀನು
ಎಲ್ಲ ಬೆಂಗಳೂರಿಗೆ ಹೊಡಕ್
ಹೆಂಗ ಅನಸ್ತು ಬಕ್ರ ಆಗಿದ್ದು?
ಹೆಂಗ ಅನ್ಸ್ತಲ್ಲ, ಇನ್ನೊಂದ್ ಸ್ವಲ್ಪ ತಂಗ ಮಾಡಿದ್ರೆ ಬಿಡ್ತಿದ್ದೆ ಏಟು ತಲೆ ಕಟ್ಸಿದ್ರಿ.
ಹಂಗ ಬಕ್ರ ಮಾಡೋದು ಇವನು ಮುಚ್ಚ ಅಂತಾನೆ.
ಅಯ್ಯೋ, ಮತ್ತೆ ನೀನ್ಯಾಕೆ ಮಾತಾಡೋದು ಮತ್ತೆ ಅವಾಗ ಅವಾಗ ನೀನು ಬಕ್ರ ಆಗಿಲ್ಲ ಮತ್ತೆ.
ಆಕಿ ಬಕ್ರ ಆಗಿರೋದು, ಬಕ್ರ ಆಗಿರೋದು ಆಕಿ. ಹೋಗ ಸುಮ್ಕೆ ನೀನು ಹೋಗ, ನೋಡಿಲ್ಲ ನಾ ಬೆಂಗಳೂರು.
ಇಂಟ್ರೂ ಮಾಡ್ತೀನಿ, ವಿಡಿಯೋ ರೆಕಾರ್ಡ್ ಆಗತ್ತೆ ನೋಡಿ.
ಆಗ್ತೈತಿ.
ಇಷ್ಟ ಅಂತ ಕಳ್ಸ. ಹಾಂ ಹಾಂ, ಈಗ ನೀನು ತಡಿ, ಈಗ ನೀನು ಆಗ್ಲಿಂದ ಬಕ್ರಾಗಿಯ, ನಿನಗೆ ಹೆಂಗೆ ಅನಿಸ್ತೈತಿ ಇವಾಗ?
ಓಯ್, ಕ್ಲೀನಾಗಿ ಇಡ್ಕ.
ಬಕ್ರ ಆಗಿಲ್ಲ, ಬಕ್ರ ಆಗಿಲ್ಲಪ್ಪ ನಾನು, ಬಕ್ರ ಆಗಿಲ್ಲ.
ಮತ್ತೆ ಆಗ್ಲಿಂದ ಮತ್ತೆ ಯಾಕೆ ಸಿಟ್ಟಾಗಿಯ?
ಯಾಕೆ ಸಿಟ್ಟಾಗಿ ನಾನು? ನಿನ್ನ ತಲೆ ತಿನ್ನೋದಕ್ಕೆ ಸಿಟ್ಟಾಗಿರೋದು.
ನಾನು ಯಾಕೆ ತಲೆ ತಿಂದೆ ಅದನ್ನಾದ್ರೆ
ಮಾಡಕ್ಕೆ ಕೆಲಸ ಇಲ್ಲಲ್ಲ ಅದಕ್ಕೆ.
ಯಾರು ನಿನಗೆ ಹೆಂಗೆ ಅನಿಸ್ತು ಹೇಳು ಬಕ್ರ ಆಗಿದ್ದು?
ಸಿಟ್ಟು ಬಂದಿತ್ತು ಕಣ, ಸಿಟ್ಟು ಬಂದಿತ್ತು, ಹೊಡಿಬೇಕಂತ.
ಹ್ಞೂ, ಯಾಕೆ ಹೊಡಿಲಿಲ್ಲ ಮತ್ತೆ?
ಇನ್ನೊಂದು ಸ್ವಲ್ಪ ತಂಗ ಮಾಡಿದ್ರೆ ಹೊಡಿತಿದ್ದೆ. ಮಕ್ಳಿಗೆ ಹೊಡಿಬಾರ್ದಂತ ಸುಮ್ಕದೀನಿ.
ಮಕ್ಳಿಗೆ ಹೊಡೆದ್ ಬರೋ ಸುಮ್ಮನೆ ಮತ್ತೆ ಸಣ್ಣರಿದ್ದಾಗ ಒಂದು ಹೊಡೆದಿಲ್ಲ ನೀನು.
ಅದಕ್ಕೆ ಸಣ್ಣದಿಂದ ಹೊಡೆದೀನಿ, ಇವಾಗ ದೊಡ್ಡನಾಗಿ ಎಲ್ಲ ಹೊಡಿಬಾರ್ದಂತ ಸುಮ್ಮನೆ.
ಸೊ ಗೈಸ್, ನೋಡಿದ್ರಲ್ಲ, ನಮ್ಮ ಅಮ್ಮನಕ್ಕಿಂತ ಜಾಸ್ತಿ ನಮ್ಮ ಅಕ್ಕನೇ ಬಕ್ರಾಗಿದ್ದು. ಈ ಪ್ರ್ಯಾಂಕು ಫಸ್ಟ್ ಟೈಮ್ ಮಾಡಿದ್ದು ನಾನು. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿರಿ. ಇದೇ ಥರ ಮತ್ತೆ ಇನ್ನೂ ಚೆನ್ನಾಗಿರೋ ಪ್ರ್ಯಾಂಕ್ ನಿಮಗೇನಾರು ಐಡಿಯಾ ಇದ್ದರೆ, ನಿಮಗೇನಾದ್ರು ಯಾವ ಪ್ರ್ಯಾಂಕ್ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ಅದು ನೀವು ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಅದ್ರ ಬಗ್ಗೆನೇ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಗೈಸ್, ನೋಡಿದ್ರಲ್ಲ ನಮ್ಮ ಅಮ್ಮ ಹೆಂಗೆ ಬಕ್ರ ಮಾಡಿದೆ ಅಂತಂದು. ಅಂದರೆ ಅವರು ಬಕ್ರ ಆಗಿಲ್ಲ ಅಷ್ಟೇನ, ಒಟ್ಟು ಅದು ನನ್ನ ಪ್ರಯತ್ನನ ಮಾಡೀನಿ. ಮತ್ತೆ ಎಲ್ಲರೂ ಮುಂದಿನ ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ take care, tata, bye bye.